ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪುಸ್ತಕ 5ನೇ ಅಧ್ಯಾಯ 6, 7, 8 ವಾಕ್ಯಗಳು. The book of Romans chapter 5 verses 6, 7 and 8. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ನೀತಿವಂತನಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡಾನು. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಹಾಲೆಲೂಯ. ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಯೇಸು ಸ್ವಾಮಿ ಡೆಮಾನ್ಸ್ಟ್ರೇಟ್ ಮಾಡಿದ್ದಾರೆ ಅಥವಾ ಸಿದ್ಧಾಂತಪಡಿಸಿದ್ದಾರೆ ನಮ್ಮ ಮೇಲೆ ಅವರು ಇಟ್ಟಿರುವ ಪ್ರೀತಿಯನ್ನು. ಯಾವ ರೀತಿಯಾಗಿ ಅವರು ಆ ಪ್ರೀತಿಯನ್ನು ಪ್ರಕಟಣೆ ಮಾಡಿದರು ಅಥವಾ ತೋರಿಸಿದರು ಅಥವಾ ಡೆಮಾನ್ಸ್ಟ್ರೇಟ್ ಮಾಡಿದರು ಎಂಬುದಾಗಿ ನೋಡುವಾಗ, ನಮ್ಮನ್ನು ಯಾವಾಗ ಪ್ರೀತಿ ಮಾಡಿದರು? When did he love us? Hallelujah. While we were yet sinners. ನಾವು ಇನ್ನೂ ಪಾಪಿಗಳಾಗಿ ಅಶಕ್ತರಾಗಿರುವಾಗ, ಬೈಬಲ್ ಹೇಳುತ್ತಾ ಇದೆ, ನಾವು ಅಶಕ್ತರಾಗಿದ್ದಾಗಲೇ, ಭಕ್ತಿಹೀನರಾಗಿದ್ದಾಗಲೇ, ನಾವು ಪಾಪಿಗಳಾಗಿ ಇದ್ದಾಗಲೇ ದೇವರು ನಮಗಾಗಿ ಪ್ರಾಣ ಕೊಟ್ಟು, ಪ್ರಾಣ ಕೊಡುವುದರ ಮುಖಾಂತರ ತನ್ನ ಪ್ರೀತಿಯನ್ನು ನಮಗೆ ತೋರಿಸಿದ್ದಾರೆ, ಸಿದ್ಧಾಂತಪಡಿಸಿದ್ದಾರೆ, ಪ್ರಕಟಿಸಿದ್ದಾರೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಆತನ ಪ್ರೀತಿಯು ಯಾವಾಗ ನಮಗೆ ಸಿಕ್ತು? ನಾವು ಒಳ್ಳೆಯವರಾದ ಮೇಲೆ ಅಲ್ಲ, ನೀತಿವಂತರಾದ ಮೇಲೆ ಅಲ್ಲ. ಈ ಜಗತ್ತನ್ನು ನಿರ್ಮಿಸಿದ್ದು, ನಿಮ್ಮನ್ನು ನನ್ನನ್ನು ನಿರ್ಮಿಸಿದ್ದು ದೇವರ ಪ್ರೀತಿಯಿಂದಲೇ. ಹಾಲೆಲೂಯ. ಅದು ಮಾತ್ರವಲ್ಲದೆ ಆ ಪ್ರೀತಿಯನ್ನು ನಾವು ಕಷ್ಟದಲ್ಲಿ, ಪಾಪದಲ್ಲಿ, ಶಕ್ತಿಹೀನರಾಗಿ, ಭಕ್ತಿಹೀನರಾಗಿ ಇರುವಾಗ, ಅನ್ಗಾಡ್ಲಿ, ಅನ್ರೈಚಸ್ನೆಸ್ನಲ್ಲಿರುವಾಗ, ಅನೀತಿಯಲ್ಲಿ ಇರುವಾಗ, ಅಧರ್ಮವನ್ನು ಮಾಡುತ್ತಾ ಇರುವಾಗ, ಮತ್ತೆ ಪಾಪಿಗಳಾಗಿದ್ದಾಗ, ಪಾಪ ಅಂದರೆ ಏನು? ಅಧರ್ಮ. ಪಾಪ ಅಂದರೆ ಏನು? ಅವಿಧೇಯತೆ. ದೇವರ ಕಟ್ಟಳೆಗಳಿಗೂ ಮಾತುಗಳಿಗೂ ಮೀರಿ ನಡೆಯುವುದೇ ಪಾಪ, ಅಧರ್ಮ ಮಾಡುವುದೇ ಪಾಪ. ಈ ಅಧರ್ಮವೂ ಅವಿಧೇಯತೆಯು ನಮ್ಮನ್ನು ನಾನಾ ರೀತಿಯಾದ ಶಾರೀರಿಕ ಪಾಪಗಳಿಗೆ ತಳ್ಳುತ್ತದೆ. ಶಾರೀರಿಕವಾಗಿ ನಾವು ಗುಲಾಮರಾಗಿ, ಪಾಪಕ್ಕೆ ಗುಲಾಮರಾಗುವಾಗ ಆ ಗುಲಾಮತನ ನಮ್ಮನ್ನು ಬೇರೆ ಬೇರೆ ರೀತಿಯಾದ ಶಾರೀರಿಕವಾದ ಪಾಪಗಳಿಗೂ ಬೇರೆ ಬೇರೆ ಕಾರ್ಯಗಳಿಗೂ ನಮ್ಮನ್ನು ಅದು ಒತ್ತಡ ಮಾಡುತ್ತದೆ, ಪ್ರೇರೇಪಿಸುತ್ತದೆ.
ಎಂಬುದಾಗಿ ನೋಡುತ್ತಾ ಇದ್ದೇವೆ. ಸೊ ನಾವು ಪಾಪಿಗಳಾಗಿದ್ದಾಗ, ದೇವರಿಂದ ದೂರವಾಗಿರುವಾಗ, ಶಕ್ತಿನೇ ಇಲ್ಲ ಎಂಬುದಾಗಿ ಇರುವಾಗ, ಈ ಲೋಕದ ಅನುಸಾರವಾಗಿ ನಾವು ಅಶಕ್ತರು, ಭಕ್ತಿಹೀನರು, ಪಾಪಿಗಳು ಆಗಿ ಇರುವಾಗ, ಹಲ್ಲೆಲೂಯ, ದೇವರು ನಮಗಾಗಿ ಪ್ರಾಣ ಕೊಟ್ಟರು. Christ died for you when you were a sinner. Hallelujah. When you were far away and ungodly. ಇವತ್ತು ನಾವು ಜ್ಞಾಪಕ ಮಾಡಿಕೊಳ್ಳೋಣ, ನಾವು ದೇವರಿಂದ ಅನ್ಯರಾಗಿದ್ದಾಗ, ದೂರವಾಗಿದ್ದಾಗ ಅವರು ಯಾವ ರೀತಿ ನಮ್ಮನ್ನು ಹುಡುಕಿ ಬಂದರು. ಆತನು ಹುಡುಕಿ ಬಂದದ್ದು ಕಾರಣವೇನು? ಆತನ ಮರಣ, ಆತನ ಪ್ರೀತಿ. ಹಾಲೆಲೂಯ. ದೇವರೇ ನಮಗಾಗಿ ಪ್ರಾಣ ಕೊಟ್ಟು, ನಮಗಾಗಿ ಜೀವ ಕೊಟ್ಟು ನಮ್ಮನ್ನು ಪ್ರೀತಿ ಮಾಡೋದಕ್ಕಾಗಿ ನಿಮಗೆ ವಂದನೆ ಎಂಬುದಾಗಿ ಹೇಳೋಣ, ಸ್ತೋತ್ರ ಎಂಬುದಾಗಿ ಹೇಳೋಣ, thanks ಎಂಬುದಾಗಿ ಹೇಳೋಣ, ಸ್ಮರಿಸೋಣ, ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ದೇವರೇ, ಅದನ್ನು ನಾವು ಒಂದು ಸಾರಿ ಕೂಡ ಮರೆಯದೆ, ಪಾಪದಲ್ಲಿ ಬಿದ್ದಿದ್ದನ್ನು ಕಂಡು ದಾಟಿ ಹೋಗದೆ, ಪಾಪದಿಂದ ನಮ್ಮನ್ನು ಎತ್ತಿ ತೊಳೆದು ನಮ್ಮನ್ನು ನೀತಿವಂತರಾಗಿ ಮಕ್ಕಳಾಗಿ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇನ್ನೂ ಅಶಕ್ತರಾಗಿರುವಾಗಲೇ, ದೇವರಿಂದ ದೂರ ಇರುವಾಗಲೇ ದೇವರು ನಮ್ಮನ್ನು ಕಂಡರು, ನಮಗಾಗಿ ಪ್ರಾಣ ಕೊಟ್ಟು ತಮ್ಮ ಪ್ರೀತಿಯನ್ನು ತೋರಿಸಿದ್ದಾರೆ. ಆ ಪ್ರೀತಿಗೆ ಬದಲಾಗಿ ನಾವು ಆತನನ್ನು ಪ್ರೀತಿ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.